ರಾಜ್ಯ ಬಿಜೆಪಿಯಲ್ಲಿ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಸಮರ ತಾರಕಕ್ಕೇರಿದೆ. ಇದೀಗ ಹೈಕಮಾಂಡ್ ಅಂಗಳಕ್ಕೂ ಕೂಡ ತಲುಪಿದೆ. ಹೈಕಮಾಂಡ್ ಅಂಗಳದಲ್ಲಿ ಎಲ್ಲ ಭಿನ್ನ ನಾಯಕರು ಕೂಡ ಹೋಗಿದ್ದಾರೆ. ಕ್ಲೈಮ್ಯಾಕ್ಸ್ ಹಂತ ತಲುಪಿದೆ ಬಿಜೆಪಿಯ ಬಣದ ಬಡಿದಾಟ. ಹೈಕಮಾಂಡ್ ಮುಂದೆ ಬಿಜೆಪಿ ಭಿನ್ನ ಬಣದ ನಾಯಕರು ನಿಂತ್ಕೊಂಡಿದ್ದಾರೆ. ವಿಜಯೇಂದ್ರ ವಿರುದ್ಧ ದೆಹಲಿಯಲ್ಲಿ ರೆಬೆಲ್ಸ್ ಸಮರ ಸಾರಿದ್ದಾರೆ. ವರಿಷ್ಠರ ಮುಂದೆ ಪ್ರಮುಖ ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾರೆ ನಾಯಕರು. ಬಿ ಎಲ್ ಸಂತೋಷ್ ಅವರನ್ನ ಭೇಟಿಯಾಗಿದ್ದಾರೆ ಕುಮಾರ್ ಬಂಗಾರಪ್ಪ. ದೆಹಲಿಯಲ್ಲಿ ಬಿ ಎಲ್ ಸಂತೋಷ್ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಹೈಕಮಾಂಡ್ಗೆ ಎಲ್ಲವನ್ನೂ ಕೂಡ ಮನವರಿಕೆ ಮಾಡಿದ್ದೇವೆ. ಹೇಳಿ ಕೇಳಿ ದೆಹಲಿಯಲ್ಲಿ ಬಿ ಎಲ್ ಸಂತೋಷ್ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ. ಸೊ ಹೀಗಾಗಿ ಅವರ ಮುಂದೆಯೂ ಕೂಡ ಕೆಲವಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕೊನೆಯ ತೀರ್ಮಾನ ಏನಾಗಬಹುದು ಅಂತ ಹೇಳಿ ಕಾಯ್ತಾ ಇದ್ದಾರೆ. ರೆಬಲ್ಸ್ ನಾಯಕರ ಬೇಡಿಕೆ, ಒತ್ತಾಯಕ್ಕೆ ಹೈಕಮಾಂಡ್ ಯಾವ ರೀತಿ ಉತ್ತರ ಕೊಡುತ್ತೆ? ಪಕ್ಷದಲ್ಲಿನ ಶಮನ ಅಂದರೆ ಬಂಡಾಯ ಶಮನ ಆಗಬೇಕು ಅಂತ ಹೇಳಿದರೆ ಸಮಾಧಾನ ಕಳಿಸಿದರೆ ಅಥವಾ ಸಮಾಧಾನ ಮಾಡಿ ಕಳಿಸಿದ್ರೆ ಆಗೋದಿಲ್ಲ. ಭಿನ್ನ ಬಣದ ನಾಯಕರು ಇಟ್ಟಿರುವಂಥ ಬೇಡಿಕೆಯನ್ನು ಬಗೆಹರಿಸಬೇಕಾಗತ್ತೆ. ಹೀಗಾಗಿ ಬಿಜೆಪಿಯ ಬಣಕಿತ್ತಾಟದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದಿದೆ. ನೋಡಿ, ಆರಂಭದಿಂದ basangouda patil yatnal ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಅವರ ವಿರುದ್ಧ ನಿರಂತರವಾದಂಥ ವಾಗ್ದಾಳಿ ಮಾಡಿದರು. ಅವರ ವಿರುದ್ಧ ಅನೇಕ ಆರೋಪಗಳನ್ನು ಮಾಡಿದರು. ಭ್ರಷ್ಟಾಚಾರವನ್ನು ಕೂಡ ಬಹಿರಂಗವಾಗಿ ಬಹಿರಂಗವಾಗಿ ಮಾತನಾಡ್ತಾ ಹೋದರು. ಏನೆಲ್ಲ ಭ್ರಷ್ಟಾಚಾರದಲ್ಲಿದ್ದಾರೆ ಎನ್ನುವ ವಿಚಾರವನ್ನು ಹೇಳ್ತಾ ಹೋದರು. ಆದಾಗ್ಯೂ ಕೂಡ ಈ ಬಾರಿ ರಾಜ್ಯಾಧ್ಯಕ್ಷರನ್ನಾಗಿ ವಿಜಯೇಂದ್ರ ಅವರನ್ನು ಆಯ್ಕೆ ಮಾಡ್ತಾರೆ ಅಂತ ಕಡಾಖಂಡಿತವಾಗಿ ಬಸನಗೌಡ ಪಾಟೀಲ್ ಅಂದುಕೊಂಡಿರಲಿಲ್ಲ. ನಳಿನ್ ಕುಮಾರ್ ಕಟೀಲ್ ಆದ ನಂತರದಲ್ಲಿ ಯಾರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗ್ತಾರೆ ಎನ್ನುವ ಗೊಂದಲ ಇತ್ತು. ಸಡನ್ ಆಗಿ ಬಿಜೆಪಿ ಹೈಕಮಾಂಡ್ ಅಳೆದೂ ತೂಗಿ ವಿಜಯೇಂದ್ರ ಅವರಿಗೆ ವಹಿಸಲಾಯಿತು. ವಿಜಯೇಂದ್ರಗೆ ವಹಿಸಿದ ನಂತರದಲ್ಲಿ ಅನೇಕ ರೀತಿಯ ಸಂಧಾನದ ಪ್ರಕ್ರಿಯೆಗಳು ನಡೀತು. ಖುದ್ದು ವಿಜಯೇಂದ್ರ basangouda patil yatnal ಅವರನ್ನ ಭೇಟಿಯಾಗಿ ಸಮಾಧಾನ ಮಾಡೋಣ ಎನ್ನುವ ವಿಚಾರಕ್ಕೆ ಹೋಗಿದ್ರು, ಸಂಧಾನ ಮಾಡ್ಕೊಳ್ಳೋಣ ಅಂತ. ಅದು ಸಾಧ್ಯವಾಗಲಿಲ್ಲ. ಆ ಸಂಧಾನದ ಪ್ರಕ್ರಿಯೆ ಆರಂಭವಾಗಿತ್ತಲ್ಲ, ಸಂಧಾನವಾಗದೆ ಸಮರದ ರೀತಿಯಲ್ಲಿ ಸಾಗಿ ಇದೀಗ ಹೈಕಮಾಂಡ್ ಲೆವೆಲ್ಗೆ ಬಂದು ನಿಂತ್ಕೊಂಡಿದೆ. ಆಗ ಕೇವಲ basangouda patil yatnal ಮಾತ್ರ ಇದ್ರು. ಇದೀಗ ಈ ಭಿನ್ನ ಮತೀಯರ ಗುಂಪಿಗೆ ಹೊಸದಾಗಿ ಸೇರ್ಪಡೆಯಾಗುತ್ತಿರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈಗ basangouda patil yatnal ಜೊತೆಗೆ ಅತ್ಯಂತ ಪ್ರಮುಖವಾದ ಮತ್ತು ಬಲಿಷ್ಠವಾದ ಲೀಡರ್ ಅಂತ ಹೇಳಿದ್ರೆ ರಮೇಶ್ ಜಾರಕಿಹೊಳಿ ಇದ್ದಾರೆ.
ರಮೇಶ್ ಜಾರಕಿಹೊಳಿಯ ಜೊತೆಗೆ ಈಗ ಕುಮಾರ್ ಬಂಗಾರಪ್ಪ ಸೇರ್ಕೊಂಡಿದ್ದಾರೆ. ಅನೇಕ ನಾಯಕರುಗಳು ಇದ್ದಾರೆ. ಸುಧಾಕರ್ ಕೂಡ ಮೊನ್ನೆ ಮಾತನಾಡಿದ್ದಾರೆ, ಬಟ್ ಇವರ ಗುಂಪಿನಲ್ಲಿ ಬಹಿರಂಗವಾಗಿ ಗುರುತಿಸಿಕೊಂಡಿಲ್ಲ. ಅನೇಕ ನಾಯಕರುಗಳು ಇದೀಗ ಒತ್ತಾಯವನ್ನು ಮಾಡ್ತಾ ಇದ್ದಾರೆ, ಬಹಿರಂಗವಾದ ಬೇಡಿಕೆ ನೀಡ್ತಾ ಇದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಸೂಕ್ತ ಅಲ್ಲ, ವಿಜಯೇಂದ್ರಂಗೆ ಸಂಘಟನೆಯ ಬಗ್ಗೆ ಯಾವುದೇ ರೀತಿಯ ಅನುಭವ ಇಲ್ಲ, ಹೀಗಾಗಿ ಅನುಭವ ಇರುವಂಥ ನಾಯಕರನ್ನ, ಜೊತೆಗೆ ಕ್ಲೀನ್ ಇಮೇಜ್ ಇರುವಂಥ ನಾಯಕರನ್ನ ನೀವು ಬಿಜೆಪಿಯ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅಂತ ಹೇಳಿ ಬಹುದಿನದಿಂದಲೂ ಕೂಡ ಬಹಳ ಗಟ್ಟಿಯುತ ಧ್ವನಿಯಲ್ಲಿ ಹೋರಾಟ ಮಾಡ್ತಾ ಬಂದಿದ್ರು. ಹೈಕಮಾಂಡ್ ಅದನ್ನು ಓಕೆ ಹೆಂಗೋ ಸರಿದೂಗಿಸ್ಕೊಂಡು ಹೋಗ್ಬೋದು ಅಂತ ಹೇಳಿ ಹೈಕಮಾಂಡ್ ಇಲ್ಲಿವರೆಗೂ ಕಾದು ನೋಡ್ತಾ ಇತ್ತು. ಇದೀಗ ಇದೇ ಭಿನ್ನಮತೀಯ ನಾಯಕರು ದೆಹಲಿಗೆ ತೆರಳಿದ್ದಾರೆ. ದೆಹಲಿಯ ನಾಯಕರನ್ನ ಭೇಟಿಯಾಗ್ತಾ ಇದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜಯೇಂದ್ರ ತೆಗೆದುಕೊಂಡಿರುವ ತೀರ್ಮಾನಗಳು ಜೊತೆಗೆ ವಿಜಯೇಂದ್ರ ಎಲ್ಲೆಲ್ಲಿ ವಿಫಲರಾಗಿದ್ದಾರೆ ಅನ್ನುವುದನ್ನು ಕಂಪ್ಲೀಟ್ ಆಗಿ ಹೈಕಮಾಂಡ್ ಮುಂದೆ ಇಡಬೇಕು. ಅದರ ಮೂಲಕ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಪದಚ್ಯುತಿಗೊಳಿಸಬೇಕು ಅಥವಾ ಅವರನ್ನು ಕೆಳಗಿಳಿಸಬೇಕು. ಹೊಸ ರಾಜ್ಯಾಧ್ಯಕ್ಷರ ಆಯ್ಕೆಯಲ್ಲಿ ನಮ್ಮನ್ನೂ ಪರಿಗಣಿಸಬೇಕು ಅನ್ನೋದು ಅವರ ಪ್ರಮುಖ ಬೇಡಿಕೆ ಆಗಿದೆ. vijayendra hatao, ಬಿಜೆಪಿ ಬಚಾವೋ ಅನ್ನೋದು ಅವರ ಒನ್ ಲೈನ್ ಅಜೆಂಡಾ. ಈ ಅಜೆಂಡಾಗೆ ಹೈಕಮಾಂಡ್ ಓಕೆ ಅಂತ ಹೇಳುತ್ತಾ ಅಥವಾ ಇಲ್ಲ ಹೇಗೋ ಸರಿದೂಗಿಸ್ಕೊಂಡು ಹೋಗಿ ಅಂತ ಸಮಾಧಾನ ಮಾಡುತ್ತಾ, ಆ ಸಮಾಧಾನವನ್ನು ಒಪ್ಪಿಕೊಂಡು ಬಂದು ವಿಜಯೇಂದ್ರ ಜೊತೆ ಕೈ ಕೈ ಜೋಡಿಸಿ ಓಡಾಡ್ತಾರಾ? ಇದೆಲ್ಲವೂ ಕೂಡ ಗೋಜಲುಮಯವಾದಂಥ ಸನ್ನಿವೇಶ ಸದ್ಯ ಬಿಜೆಪಿಲಂತೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್.ಎನ್. ಸ್ವಾಮಿ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, ಗಮನಿಸ್ತಾ ಇದ್ವಿ, ಬಿಜೆಪಿಯ ಬಣಬಡಿದಾಟ ತಾರಕಕ್ಕೇರಿದೆ ಅನ್ನೋದಕ್ಕಿಂತ ಅದಕ್ಕಿಂತ ಮಿಗಿಲಾದ ಪದ ಇದ್ರೆ ಅದನ್ನು ಕೂಡ ಬಳಸಬಹುದು. ರಾಜ್ಯ ಮಟ್ಟದಲ್ಲಿ ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯ ಸಮಾಧಾನ ಸಂಧಾನದ ಪ್ರಕ್ರಿಯೆಗಳು ವರ್ಕೌಟ್ ಆಗಿಲ್ಲ. ಸ್ಪಷ್ಟವಾಗಿ ಒಂದು ಗೆರೆ ಹಾಕಿದ್ರೆ ಆ ಕಡೆ ಒಂದು ಟೀಮು, ಈ ಕಡೆ ಒಂದು ಟೀಮ್ ಕಾಣುತ್ತೆ, ಇನ್ನೊಂದು ಕಡೆ ಮತ್ತೊಂದು ಚಿಕ್ಕದಾದ ಗುಂಪು ಕೂಡ ಕಾಣಿಸುತ್ತೆ, ಅದು ತಟಸ್ಥವಾಗಿ ಇದ್ದಂಗೆ ಕಾಣಿಸುತ್ತೆ. ಅದು ಬಿಜೆಪಿಯ ರಾಜ್ಯಾಧ್ಯಕ್ಷರ ವಿರೋಧವೇ ಆಗಿದೆ. ಆದರೆ ಇದೆಲ್ಲವೂ ಗೋಜಲಮಯ ಸನ್ನಿವೇಶವನ್ನು ಸುಲಭ ಮಾಡಬೇಕು. ಯಾಕಂದರೆ ಮುಂಬರುವ ಚುನಾವಣೆಗಳಿದ್ದಾವೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು ಬರುತ್ತೆ, ಸ್ಥಳೀಯ ನಗರ ಸಂಸ್ಥೆಗಳ ಚುನಾವಣೆಗಳು ಬರುತ್ತೆ. ಬಿಜೆಪಿ ಹಿಂಗೆ ಕಿತ್ತಾಡ್ಕೊಂಡು ಹೋಗ್ಬಿಟ್ರೆ ಏನು ಕತೆ ಆಗುತ್ತೆ? ಹೈಕಮಾಂಡ್ ಮುಂದಿರುವಂಥ ಆಯ್ಕೆಗಳೇನು ಕಾಣಿಸ್ತಾ ಇದೆ ಸ್ವಾಮಿ?
ದಶರಥ್, ಸದ್ಯ ರಾಜ್ಯ ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲು ಅನ್ನೋದು ಸ್ಪಷ್ಟವಾಗಿದೆ. ಒಂದು ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷರ ಆದ by vijayendra ಅವರ ಬದಲಾವಣೆ ಮಾಡಬೇಕು ಅಂತ ಹಿರಿಯ ಶಾಸಕ ಹಾಗೂ ರೆಬಲ್ ಟೀಮ್ ನಾಯಕರಂತ ಯತ್ನಾಳ್ ಈಗಾಗಲೇ ಸಾಕಷ್ಟು ನೇರವಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ದಾರೆ. ಜೊತೆಗೆ ಒಂದೆರಡು ಸುತ್ತು ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಇರುವ ಒಂದು ವಿಚಾರಗಳು, ಅಂದ್ರೆ ಬದಲಾವಣೆ ಯಾಕೆ ಮಾಡಬೇಕು ಎಂಬ ವಿಚಾರಗಳನ್ನ ಈಗಾಗಲೇ ಹೈಕಮಾಂಡ್ ನಾಯಕರ ಮುಂದಿಟ್ಟು ಬಂದಿರುವಂಥದ್ದು. ಸಾಕಷ್ಟು ಚರ್ಚೆಗಳು, ನೇರವಾದ ಆರೋಪಗಳು, ಪ್ರತ್ಯಾರೋಪಗಳು ಎಲ್ಲವೂ ಕೂಡ ಬಿಜೆಪಿಯಲ್ಲಿ ಭುಗಿಲೆದ್ದಿರೋದಂಥದ್ದು. ಅಂದ್ರೆ ಈಗಾಗಲೇ ಹಿರಿಯ ನಾಯಕ ಯತ್ನಾಳ್ ಸಾಕಷ್ಟು ಆರೋಪಗಳನ್ನ ಒಂದು ಕಡೆ ವಿಜಯೇಂದ್ರ ಅವರ ಮೇಲೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಮಾಜಿ ಸಿಎಂ ಯಡಿಯೂರಪ್ಪ ಅವ್ರನ್ನ ಕೂಡ ಟಾರ್ಗೆಟ್ ಮಾಡ್ತಾ ಇದ್ರು. ಏನು ವಂಶವಾಹಿನಿಯಾಗಿ ಬಂದಿರುವಂತ ಅಧಿಕಾರನ ಬಿಡಬೇಕು, ವಂಶದವರಿಗೆ ಅವ್ರಿಗೆ ಮಣೆ ಹಾಕೋದನ್ನ ಬಿಡಬೇಕು, ಹಾಗಾಗಿ ಅಧಿಕಾರ ಬೇರೆಯವ್ರಿಗೆ ಕೊಡಿ, ಬೇರೆಯವರು ಕೂಡ ಮಾಡ್ತಾರೆ ಅನ್ನೋದು ನೇರವಾಗಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಒಂದು ಕಡೆ ರೆಬಲ್ಸ್ ಟೀಮ್ ನಲ್ಲಿ ಗುರುತಿಸ್ಕೊಂಡಿರುವಂತ ಯತ್ನಾಳ್ ಆಗ್ಬೋದು, ಕುಮಾರ್ ಬಂಗಾರಪ್ಪ ಆಗ್ಬೋದು, ಅರವಿಂದ್ ಲಿಂಬಾವಳಿ, BP Harish ಸೇರಿದಂತೆ ಸಭೆಗಳ ಮೇಲೆ ಸಭೆ ಮಾಡ್ತಾ ಇದ್ರು. ನಾವು ಹೈಕಮಾಂಡ್ ನಾಯಕರಿಗೆ ಎಲ್ಲವನ್ನ ವಿವರಣೆ ಕೊಡ್ತೀವಿ ಅನ್ನೋದು ಕೂಡ ಹೇಳ್ತಾ ಇದ್ರು. ಅದೇ ಹಾದಿಯಲ್ಲಿ ಮತ್ತೊಂದು ಟೀಮ್, ಅಂದ್ರೆ ರಾಜ್ಯಾಧ್ಯಕ್ಷರಾದಂಥ by vijayendra ಅವರ ಒಂದು ಟೀಮ್ ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ಸಭೆಗಳ ಮೇಲೆ ಸಭೆಯನ್ನ ಮಾಡ್ತಾ ಇದ್ರು. ವಿಜಯೇಂದ್ರ ಅವರನ್ನೇ ಮುಂದುವರಿಸಬೇಕು ರಾಜ್ಯಾಧ್ಯಕ್ಷರನ್ನಾಗಿ, ಯತ್ನಾಳ್ ಅವರ ಮೇಲೆ ನಾವು ಕೂಡ ದೂರನ್ನು ಕೊಡ್ತೀವಿ ಅನ್ನೋ ಹೈಕಮಾಂಡ್ ನಾಯಕರಿಗೆ ದೂರನ್ನ ಕೊಡ್ತೀವಿ ಅನ್ನೋದು ಕೂಡ ಪದೇ ಪದೇ ಹೇಳ್ತಾ ಇದ್ರು. ಇದರ ಮಧ್ಯೆ ತಟಸ್ಥ ಬಣ, ಅಂದ್ರೆ ಯಾರಿಗೆ ಸಪೋರ್ಟ್ ಮಾಡಬೇಕು, ಯಾರಿಗೆ ರಾಜ್ಯಾಧ್ಯಕ್ಷರ ಪಟ್ಟ ಕೊಡಬೇಕು ಚುನಾವಣೆ ಆದ ಬಳಿಕ ಅನ್ನೋದು ಕೂಡ ಒಂದ್ ರೀತಿ by vijayendra ಪರ ಮಾತಾಡ್ತಾ ಇಲ್ಲ, ಜೊತೆಗೆ ಯತ್ನಾಳ್ ಪರವೂ ಕೂಡ ಮಾತಾಡ್ತಾ ಇಲ್ಲ. ಏನಾಗುತ್ತೆ ಕಾದ್ ನೋಡೋಣ ಎಂಬ ತಂತ್ರಕ್ಕೆ ಬಂದಿರುವಂತದ್ದು. ಈಗ ಎಲ್ಲವೂ ಕೂಡ ದೆಹಲಿಯ ಹೈಕಮಾಂಡ್ ಅಂಗಳಕ್ಕೆ ಹೋಗಿರುವಂತದ್ದು. ನಿನ್ನೆ ಒಂದು ಟೀಮ್, ಅಂದ್ರೆ ರೆಬಲ್ಸ್ ನಾಯಕರ ಒಂದು ಟೀಮ್, ಕುಮಾರ್ ಬಂಗಾರಪ್ಪ ಹಾಗೂ ಇತರ ನಾಯಕರು ದೆಹಲಿಗೆ ಹೋಗಿದ್ದಾರೆ. ಈಗಾಗಲೇ ಬಿ ಎಲ್ ಸಂತೋಷ್ ಅವರನ್ನ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿರುವ ಸಮಯದಲ್ಲಿ ರಾಜ್ಯದಲ್ಲಿ ಆಗ್ತಿರುವ ರಾಜಕೀಯ ಬೆಳವಣಿಗೆ, ಅಂದ್ರೆ ಪಕ್ಷದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಇನ್ನೂ 2 ದಿವಸ ದೆಹಲಿಯಲ್ಲೇ ಇದ್ದು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಅಧ್ಯಕ್ಷರನ್ನ ಯಾಕೆ ಬದಲಾವಣೆ ಮಾಡಬೇಕು, ಯಾರಿಗೆ ಅಧಿಕಾರ ಕೊಡಬೇಕು, ಚುನಾವಣೆಯಲ್ಲಿ ಈಗ ಬಂದಿರುವಂತ ಒಂದು ವಿಚಾರ ಚುನಾವಣೆ ವಿಚಾರ, ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರ ಒಂದು ಚುನಾವಣೆ ಕೂಡ ಬರ್ತಾ ಇದೆ, ಅದಕ್ಕೆ ಯಾವ ಅಭ್ಯರ್ಥಿಗಳನ್ನ ಹಾಕಬೇಕು, ಯಾರು ಕಂಟೆಸ್ಟ್ ಮಾಡಬೇಕು ಅನ್ನೋದು ಕೂಡ ಸಾಕಷ್ಟು ಮಾಹಿತಿಗಳನ್ನ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಮಾಡ್ತಾರೆ. ಜೊತೆಗೆ ಬದಲಾವಣೆ ಒಂದು ವಿಚಾರ, ಯಾಕೆಂದ್ರೆ ಪದೇ ಪದೇ ಹೇಳ್ತಾ ಇರುವಂತದ್ದು ಯತ್ನಾಳ್ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ಹೊಂದಾಣಿಕೆ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ by vijayendra ಅಂತ. ಹಾಗಾಗಿ ಆ ಹೊಂದಾಣಿಕೆ ರಾಜಕೀಯ ಯಾವ ರೀತಿ ಮಾಡ್ತಾ ಇದ್ದಾರೆ ಎನ್ನುವ ಒಂದು ದಾಖಲೆಗಳನ್ನ ಏನಾದ್ರೂ ಹೈಕಮಾಂಡ್ ನಾಯಕರಿಗೆ ಕೊಡ್ತಾರಾ, ಹಾಗಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿತಾರ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಇವತ್ತು ಆ ಕೆಲ ನಾಯಕ ಸಂಸದರನ್ನ ಭೇಟಿಯಾಗುವ ಸಾಧ್ಯತೆ ಇದೆ. ಸಂಜೆ ಯತ್ನಾಳ್ ಟೀಮ್ ಮತ್ತೆ ಇತರರು ದೆಹಲಿಗೆ ಹೋಗಿ ಎಲ್ಲ ರೆಬಲ್ಸ್ ಟೀಮ್ ಒಂದಾಗಿ ಆ ಕೇಂದ್ರ ಸಚಿವರ ಜೊತೆಗೆ ಅಮಿತ್ ಶಾ ಅವರನ್ನ ಭೇಟಿಯಾಗುವ ಸಾಧ್ಯತೆಗಳು ಇದೆ. ಯಾಕೆಂದ್ರೆ ಈಗಾಗಲೇ ಹಲವು ನಾಯಕರನ್ನ ಭೇಟಿಯಾಗಿದ್ದಾರೆ, ಸಂಸದರನ್ನ ಭೇಟಿಯಾಗಿದ್ದಾರೆ, ಬಸವರಾಜ ಬೊಮ್ಮಾಯಿ ಅವರನ್ನ ಭೇಟಿಯಾಗಿ ಅವರ ಜೊತೆ ಕೂಡ ಚರ್ಚೆ ಮಾಡಿದ್ದಾರೆ. ನಾಳೆ ಅಮಿತ್ ಶಾ ಅವರ ನಾಳೆ ಅಥವಾ ನಾಡಿದ್ದು ಫೈನಲ್ ಆಗಿ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ರಾಜ್ಯಾಧ್ಯಕ್ಷರ ಪಟ್ಟು ಬದಲಾವಣೆ ಜೊತೆಗೆ ರಾಜ್ಯದಲ್ಲಿ ಯಾವೆಲ್ಲ ಒಂದು ಆರೋಪ ಮಾಡಿದಂತೆ ಏನಾದರೂ ಅವರಿಗೆ ವಿಚಾರಗಳನ್ನ ಅಥವಾ ದಾಖಲೆಗಳನ್ನ ಕೊಡ್ತಾರಾ ಅಥವಾ ಬಿಜೆಪಿ ಅಧ್ಯಕ್ಷರವರು ಬದಲಾವಣೆ ಮಾಡಲೇಬೇಕು ಅನ್ನೋದು ಪಟ್ಟು ಹಿಡಿತಾರ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು Dasharath.
Okay, yes, thank you Swami.